ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶೂಟಿಂಗ್ ಎಲ್ಲ ಮುಗಿಯುತ್ತೆ, ಎಲ್ಲರೂ ಪ್ಯಾಕಪ್ ಮಾಡ್ಕೊತಾ ಇರ್ತಾರೆ. ಆಗ ಅದೇ ಟೈಮಲ್ಲಿ ಡೈರೆಕ್ಟ್ರು ಮತ್ತು ಸೂರ್ಯ ಅವ್ರಿಗೆ ಸ್ವಲ್ಪ ಮಾತುಕತೆ ಆಗುತ್ತೆ. ಆಗ ನಾವು ಫ್ರೀಯಾಗಿ ಬಿಟ್ಟು ಆ್ಯಕ್ಟ್ ಮಾಡ್ತಿರೋದಲ್ಲದೆ ನಿಮ್ಮ ಹತ್ರ ಮಾತು ಬೇರೆ ಕೇಳಬೇಕೇನೋ ಡೈರೆಕ್ಟ್ರು ಅಂತ ಹೇಳಿಬಿಟ್ಟು ಬೈತಾ ಇರ್ತಾರೆ ಸೂರ್ಯ ಅವರು. ಆಗ ಇವರು ಡೈರೆಕ್ಟ್ರು ಹೇಳ್ತಾರೆ, ಯಾರು ಬಿಟ್ಟಿಯಾಗಿ ಆ್ಯಕ್ಟ್ ಮಾಡಿಸ್ಕೊತಾ ಇರೋದು? ಗುಪ್ತಾ ಸರ್ ಅವರು 2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಒಬ್ಬೊಬ್ಬರಿಗೆ 20-25 ಸಾವಿರ ಹಂಗೆ ಅಂತ ಹೇಳಿಬಿಟ್ಟು ಡೈರೆಕ್ಟ್ರು ಎಲ್ಲರ ಮುಂದೆ ಹೇಳ್ತಾರೆ. ಆಗ ಎಲ್ಲರೂ ಮನೋಜನ ಕಡೆ ತಿರುಗಿ ನೋಡ್ತಾರೆ. ಎಲ್ಲರೂ ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಮನೋಜ್ ಅವರು ಮಧ್ಯೆ ನಿಂತ್ಕೊಂಡಿರ್ತಾರೆ. ಪೂರ್ತಿ ಫ್ಯಾಮಿಲಿ ಎಲ್ಲ ಸರೌಂಡಿಂಗಲ್ಲಿ ನಿಂತು ಕೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ನಾನು ಬರೋದೇ ಇಲ್ಲ, ನಾನು ಬರೋದೇ ಇಲ್ಲ ಅಂತ ಹೇಳಿದೆ, ಅಪ್ಪನ ಮಾತು ಕೇಳ್ಕೊಂಡು ನಾನು ಅಲ್ಲಿಗೆ ಬಂದೆ, ಇವ್ನಿಗೆ ಸಹಾಯ ಮಾಡಲ್ಲ ಅಂತ ಹೇಳಿದೆ, ಕೇಳಲೇ ಇಲ್ಲ ಅಂತ ಹೇಳ್ತಾರೆ. ಕಾಲಿಗೆ ಹಾಕೊಳ್ಳೋ ಚಪ್ಪಲಿ ಸಮೇತ ಯಾರೂ ಫ್ರೀಯಾಗಿ ಕೊಡೋದಿಲ್ಲ ಅಂಥದ್ರಲ್ಲಿ ನನ್ನ ಮಗ ಕಿರೀಟ ಕಿರೀಟಾಗಿ ಹೇಳ್ತಾನೆ ಅಂತ ಹೇಳ್ಬಿಟ್ಟು ಮನೋಜ್ ಅವ್ರಿಗೆ ಸೂರ್ಯ ಅವರು ಬೈತಾ ಇರ್ತಾರೆ. ಆಗ ರವಿ ಅವ್ರು ಹೇಳ್ತಾರೆ, ಅಲ್ಲ ಕಣಲೇ, ಮಂಜ ಅವತ್ತು 1 ಲಕ್ಷ ಕದ್ದಿದ್ದಕ್ಕೆ ರಾಮಾಯಣ ರಾಮಾಯಣನೇ ಮಾಡಿಬಿಟ್ರಿ ಗಂಡ ಹೆಂಡತಿ ಸೇರಿ, ಇವಾಗ 2 ಲಕ್ಷ ದೇಬ್ಬಿಟ್ರಲ್ಲೋ 2 ಲಕ್ಷ ಅಂತ ಹೇಳ್ಬಿಟ್ಟು ರವಿ ಅವರು ಕೂಡ ಬೈತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಇವಾಗ ಎಳಿಲ್ಲ ಕೈನ, ಎಳೆದ್ಬಿಟ್ಟು ಹೊರಗಡೆ ಹಾಕ್ಲಾ, ಹೋಗ್ತೀರಾ ಇಬ್ರು ಹೊರಗಡೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ನಾನು ಆ ಕೆಲಸ ಮಾಡೋಕ್ಕೆ ಕೊಡಲ್ಲ, ಬೇರೆಯವ್ರು ಅಕಸ್ಮಾತ್ ಮಾಡಿದ್ರೂ ಆ ಕೆಲಸ ಮಾತ್ರ ನಾನು ಮಾಡೋದಕ್ಕೆ ಬಿಡೋದಿಲ್ಲ, ಯಾಕೆ ಗೊತ್ತೋ, ಅದಕ್ಕೆ ಅಂತ ಒಂದು ಟೈಮ್ ಬರುತ್ತೆ, ಆ ಟೈಮ್ ಬರಲಿ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾರೆ ಸೂರ್ಯ ಅವರು. ಮುಂದೆ ಇದೆ ನಿನಗೆ ಮಾರಿ ಹಬ್ಬ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಮನೋಜ್ ಅವ್ರಿಗೆ ವಾರ್ನ್ ಕೊಡ್ತಾರೆ. ಆಗ ರಂಗನಾಥ್ ಅವರು ಕೇಳ್ತಾರೆ, ಅಲ್ಲಪ್ಪ ಮನೋಜ, ದೀಪದಾಸ್ ಗುಪ್ತಾ ಅವರು ನಿನಗೆ 2 ಲಕ್ಷ ದುಡ್ಡು ಕೊಟ್ಟರು, ಏನಕ್ಕಪ್ಪ ನೀನು ಹೇಳಲಿಲ್ಲ ಅಂತ ಕೇಳ್ತಾರೆ. ಆಗ ಮನೋಜ್ ಅವರು ಯಾರು ಏನೇ ಕೇಳಿದ್ರು ಒಂದೇ ಉತ್ತರ ಕೊಡ್ತಾ ಇರ್ತಾರೆ, ಹೇಳಿಲ್ಲೇನೋ ಶೂಟಿಂಗ್ ಮುಗಿದ್ಮೇಲೆ ನಾನು ಕೊಡೋಣ ಅಂತ ಇದ್ದೆ ಅಂತ ಹೇಳ್ತಾರೆ. ಆಗ ರವಿಯವರು ಕೂಡ ಹೇಳ್ತಾರೆ, ಅಲ್ಲ ಕಣೋ, ನೀನು ದುಡ್ಡು ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ, ದಾಸರು ಗುಪ್ತಾ ಅವರು ನಿನಗೆ ದುಡ್ಡು ಕೊಟ್ರಲ್ಲ ಅದನ್ನ ಏನಕ್ಕೆ ಹೇಳಲಿಲ್ಲ ಅಂತ ಕೇಳಿದ್ದು ಅಂತ ಹೇಳಿದ್ರೆ, ಅಲ್ಲ ಕಣೋ ಶೂಟಿಂಗ್ ಮುಗಿದ್ಮೇಲೆ ಕೊಡೋಣ ಅಂತಿದ್ದೆ ಅಂತ ಮತ್ತೆ ಅದೇ ಉತ್ತರನೇ ಕೊಡ್ತಾರೆ. ಆಗ ರವಿಯವರು ಚೇರ್ ಎತ್ಕೊಂಡು ಬರ್ತಾರೆ ಮನೋಜ್ ಅವ್ರಿಗೆ ಹೊಡೆಯೋದಕ್ಕೆ. ಆಗ ಮನೆಯಲ್ಲಿರೋರೆಲ್ಲರೂ ರವಿ ಅವ್ರನ್ನ ತಡೀತಾರೆ. ಹಾಂ, ಮೋಸ ಮೋಸ ಮಾಡಿದಾನೆ ನನ್ನ ಮಗ, ಮೋಸ್ಕಾರ ನನ್ನ ಮಗ ಅಂತ ಹೇಳಿಬಿಟ್ಟು ಸೂರ್ಯ ಅವರು ರವಿ ಅವರು ಬೈತಾ ಇರ್ತಾರೆ. ಆಗ ರಂಗನಾಥ್ ಅವರು ಕೇಳ್ತಾರೆ ರೋಹಿಣಿಗೆ, ಏ ರೋಹಿಣಿ, ಏ ಸಿಂಹಿಣಿ, ನೀನು ಯಾಕಮ್ಮ ಈ ವಿಷಯ ಹೇಳಿಲ್ಲ, ನೀನು ಈ ವಿಷಯ ಯಾಕಮ್ಮ ಮುಚ್ಚಿಟ್ಟಿದ್ದೆ ನೀನು ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ರೋಹಿಣಿಯವರು ಕೂಡ ಅದನ್ನೇ ಉತ್ತರ ಹೇಳ್ತಾರೆ, ಹಾಗಲ್ಲ ಮಾವ, ಶೂಟಿಂಗ್ ಮುಗಿದ್ಮೇಲೆ ಅಂತ ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಸಿಟ್ಟಾಗ್ಬಿಟ್ಟು ಹಾಳಾಗೋಗ್ರಿ ಇಬ್ಬರು ಹಾಳಾಗೋಗ್ರಿ ಅಂತ ಹೇಳ್ಬಿಟ್ಟು ಬೈತಾರೆ. ಆಗ ಸೂರ್ಯ ಅವರು ಮನೋಜ್ ಅವ್ರಿಗೆ ಹೇಳ್ತಾರೆ, MTV ಸುಬ್ಬಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಆ ಉಪೇಂದ್ರ ಅವ್ರು ಬರ್ದಿದ್ದಾರೆ ನೋಡು, ಅವ್ರು ಅಕಸ್ಮಾತ್ ನಿನ್ನನ್ನೇನಾದರೂ ನೋಡಿದ್ದಿದ್ರೆ ಶಾಂತಿ ನಿವಾಸ ಮನೋಜನೇ ಓಳು ಅಂತ ಬರೆದು ಬಿಡ್ತಿದ್ರೋ ಏನೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಬಾಯ್ ಬಾಯ್ ಮುಚ್ಕೊಂಡು ನಮ್ಮ ದುಡ್ಡನ್ನ ನಮಗೆ ಕೊಟ್ಬಿಡಪ್ಪ ಅಂತ ಹೇಳ್ತಾರೆ. ಆಗ ರವಿ ಅವರು ಹೌದು ನಮ್ಮ ದುಡ್ಡನ್ನ ನಮಗೆ ಕೊಟ್ಬಿಡು ಅಂತ ಕೇಳ್ತಾ ಇರ್ತಾರೆ.
ಆಗ ರಂಗನಾಥ್ ಅವರು, ಲೋ ಕಂದ, ನೀನೇ ಕಣೋ ಈ ಮನೆಗೆ ದೊಡ್ಡ ಮಗ ಕಣೋ, ಎಲ್ರಿಗೂ ಬುದ್ಧಿ ಹೇಳೋ ಅಂತ ಕಣೋ ನೀನು, ಬಾರಪ್ಪ ಇಲ್ಲಿ ಬಾ ಕುತ್ಕೋ ಅಂತ ಹೇಳಿಬಿಟ್ಟು ನಿಧಾನಕ್ಕೆ ಸಮಾಧಾನ ಮಾಡಿ ಪ್ರೀತಿಯಿಂದ ಮನೋಜ್ ಅವ್ರಿಗೆ ಕೇಳ್ತಾರೆ, ಏನಕ್ಕಪ್ಪ ಮನೋಜ, ಏನಕ್ಕೋ ಹೀಗೆ ಮಾಡಿದೆ, ಗುಪ್ತಾ ಅವ್ರು ದುಡ್ಡು ಕೊಟ್ಟಿದ್ದು ಏನಕ್ಕಪ್ಪ ನೀನು ನನಗೆ ನಮ್ಮ ಹತ್ರ ಹೇಳಲಿಲ್ಲ ಅಂತ ಕೇಳ್ತಾರೆ. ಅದೇ ಕಣಪ್ಪ, ನಾನು ಹೇಳಿದ್ನಲ್ಲ ಶೂಟಿಂಗ್ ಮುಗಿದ್ಮೇಲೆ ಅದನ್ನು ಕೊಡೋಣ ಅಂತಿದ್ದೆ ಅಂತಾರೆ. ಆವಾಗ ರಂಗನಾಥ್ ಅವ್ರಿಗೆ ಸಿಟ್ಟು ಬಂದುಬಿಟ್ಟು ಮತ್ತೆ ಚೇರ್ ತಗೊಂಡು ಮನೋಜ್ ಅವ್ರಿಗೆ ಹೊಡಿಯೋದಕ್ಕೆ ಅಂತ ಹೋಗ್ತಾರೆ. ಆಗ ಮನೆಯವರೆಲ್ಲರೂ ತಡೀತಾರೆ. ಆಗ ರಂಗನಾಥ್ ಅವರು, ಹಾಳಾದವನೇ, ಸೋತೋಗ್ಬಿಟ್ಟೆ ಕಣೋ ನಾನು, ಸೋತೋಗ್ಬಿಟ್ಟೆ, ಹಾಳಾದವನೇ ಅಂತ ಹೇಳ್ಬಿಟ್ಟು ಏನಾದರೂ ಮಾಡ್ಕೊಂಡು ಸಾಯಿ ಹೋಗು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಬೈತಾರೆ. ಆಗ ಸೂರ್ಯ ಅವರು ಕೇಳ್ತಾರೆ, ಏನಪ್ಪ ಇವಾಗ ನಮ್ಮ ದುಡ್ಡು ಕೊಡ್ತಾ ಇದೆಯಾ ಇಲ್ವೋ ಅಂತ ಕೇಳ್ತಾರೆ. ಆಗ ಮನೋಜ್ ಅವರು ಸೂರ್ಯ ಅವರ ಅಕೌಂಟ್ಗೆ 50,000 ರೂಪಾಯಿ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಅವರು ಚೆಕ್ ಮಾಡ್ಕೊತಾರೆ. ಮತ್ತು ಸೂರ್ಯ ಮತ್ತು ಶ್ರುತಿ ಅವ್ರಿಗೂ ಕೂಡ 50,000 ರೂಪಾಯಿ ಟ್ರಾನ್ಸ್ಫರ್ ಮಾಡ್ತಾರೆ. ಅವರು ಕೂಡ ಚೆಕ್ ಮಾಡ್ಕೊತಾರೆ. ಹಾಗೆ ರಂಗನಾಥ್ ಅವ್ರಿಗೂ ಕೂಡ 25,000 ರೂಪಾಯಿ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆಗ ರವಿ ಅವ್ರು ಹೇಳ್ತಾರೆ, ಇವರು ರಂಗನಾಥ್ ಅವ್ರು ಹೇಳ್ತಾರೆ, ನಿಮ್ಮ ಅಮ್ಮನೂ ಕೂಡ ಆ್ಯಕ್ಟಿಂಗ್ ಮಾಡಿದ್ದಾಳೆ ಕಣೋ, ಅವ್ರಿಗೂ ಕೊಡು ದುಡ್ಡು ಅಂತ ಹೇಳ್ತಾರೆ. ಆಗ ಆ ಅಮ್ಮನಿಗೆ ಆಲ್ರೆಡಿ ಇದು ಎಂತ 15,000 ಅಷ್ಟೇ ಕೊಡಬೇಕಾಗಿರೋದು, ಯಾಕೆ ಅಂತ ಕೇಳಿದಾಗ ನಿನ್ನೆನೇ 10,000 ಕೊಟ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಓಹೋ, ರಂಗನಾಥ್ ಅವರು ಓಹೋ ಇದರಲ್ಲಿ ನೀನು ಭಾಗಿಯಾಗಿದ್ದೀಯೇನೇ ಅಂತ ಹೇಳಿಬಿಟ್ಟು ಶಾಂತಿಯವರಿಗೆ ಬೈತಾರೆ. ಆಗ ಶಾಂತಿಯವರು, ನೋಡೋ ನಾಯಿ ಮನೋಜ, ನಾಯಿ ಮನೋಜ ನೋಡು, ನಿನ್ನಿಂದ ನಾನು ಈ ಥರ ಎಲ್ಲ ಮಾತು ಕೇಳಬೇಕೇನೋ ಅಂತ ಹೇಳ್ತಾರೆ. ಆಗ ಎಂಥ ಮಗನ ಹೆತ್ತಿದೀಯೇ, ಎಂಥ ಮಗನ ಹೆತ್ತಿದೀಯೇ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಶಾಂತಿಯವ್ರಿಗೂ ಕೂಡ ಬೈತಾ ಇರ್ತಾರೆ. ಆಗ ರೋಹಿಣಿನೂ ಆ್ಯಕ್ಟ್ ಮಾಡಿದಾಳೆ, ರೋಹಿಣಿಗೂ ದುಡ್ಡು ಕೊಡು ಅಂತ ಕೇಳಿದ್ರೆ ನಾನು ಅವಳಿಗೆ ರೂಮಲ್ಲಿ ಕೊಡ್ತೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರೋಹಿಣಿಯವರು ಸಿಟ್ಟಾಗಿ ಒಳಗಡೆ ರೂಮೊಳಗೆ ಹೋಗ್ತಾರೆ. ಆಗ ಮನೋಜವ್ರು ಅಲ್ಲೇ ಇರ್ತಾರೆ. ಆಗ ರಂಗನಾಥ್ ಅವರು, ಅಪ್ಪ ಬಾರಪ್ಪ ಇಲ್ಲಿ, ಏನಪ್ಪ ನೀನು ಹೇಳು, ಈಗಲಾದರೂ ಹೇಳು, ನಿಜ ಹೇಳು, ಈಗಲಾದರೂ ಗುಪ್ತಾ ಅವ್ರು ಕೊಟ್ಟಿದ್ದ ದುಡ್ಡನ್ನ ಯಾಕೋ ನೀನು ನಮ್ಮ ಹತ್ರ ಬಂದು ಹೇಳಲಿಲ್ಲ ಅಂತ. ಮನೋಜ್ ಅವರು ಮತ್ತೆ ಅದೇ ಉತ್ತರ ಹೇಳ್ತಾರೆ, ಅಪ್ಪ ಶೂಟಿಂಗ್ ಮುಗಿದ್ಮೇಲೆ ಕೊಡೋಣ ಅಂತಿದ್ದೆ ಅಂದ ತಕ್ಷಣನೇ ರಂಗನಾಥ್ ಅವರು ಸಿಟ್ಟಾಗಿ ಮತ್ತೆ ತಲೆ ಹೊಡ್ಕೊಂತ ಇರ್ತಾರೆ. ರಂಗನಾಥ್ ಅವರು ಸಿಟ್ಟಾದ ತಕ್ಷಣನೇ ಮನೋಜ್ ಅವರು ರೂಮ್ ಒಳಗಡೆ ಓಡೋಗ್ತಾರೆ. ಆಗ ಸೂರ್ಯ ಅವರು ಕಾರ್ ಡ್ಯೂನ ಕಟ್ಟೋದಕ್ಕೆ ಅಂತ ಹೇಳಿಬಿಟ್ಟು ಕಾರ್ ಶೋರೂಮ್ ಹತ್ರ ಹೋಗ್ತಾರೆ. ಆಗ ಸರ್ ಈ ಥರ ಕಾರ್ ಡ್ಯೂ ಕಟ್ಟಬೇಕಾಗಿತ್ತು ಅಂತ ಹೇಳಿದಾಗ, ಇಲ್ಲ ಆಲ್ರೆಡಿ ಬಂದು ಕಟ್ಟೋದ್ರಲ್ಲ ಅಂತ ಹೇಳ್ತಾರೆ. ಯಾರು ಕಟ್ಟಿದ್ದು ಅಂತಂದರೆ ಯಾರೋ meena ಅಂತ ಬಂದಿದ್ದರು ಅಂತ ಹೇಳ್ತಾರೆ. ಅವ್ರು ನನ್ನ ಹೆಂಡ್ತಿನೇ ಸರ್ ಅಂತ ಹೇಳ್ತಾರೆ. ಅಷ್ಟರಲ್ಲಿ meena ಅವರು ಮುಂದೆ ಬರ್ತಾರೆ. ಅಯ್ಯೋ meena, ನೀನು ಯಾಕಮ್ಮ ಕಟ್ಟೋಕ್ಕೋದೆ, ನಿನ್ನ ಖರ್ಚಿಗಂತ ಇಟ್ಕೋಬೇಕಿತ್ತು ತಾನೇ ಅಂತ ಹೇಳ್ತಾರೆ. ಇಲ್ಲ ಕಣ್ರಿ, ಇದು ಡ್ಯೂ ಕಟ್ಟಬೇಕಿತ್ತಲ್ಲ ಅದಕ್ಕೋಸ್ಕರ ನಾನೇ ಬಂದೆ ಅಂತ ಹೇಳ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿ ರಂಗನಾಥ್ ಅವರು ಕೂಡ ಬರ್ತಾರೆ. ಅಪ್ಪಾಜಿ ನೀವೇನಕ್ಕೆ ಇಲ್ಲಿಗೆ ಬಂದ್ರಿ ಅಪ್ಪ, ಏನಕ್ಕಪ್ಪ ನೀನು ಬಂದೆ ಅಂತ ಕೇಳ್ತಾರೆ. ಇಲ್ಲ ಚೀತಾ ಅವ್ರು ಹೇಳ್ತಾರೆ, ಇಲ್ಲ ಅಪ್ಪಾಜಿ ಕಾರ್ ಶೋರೂಮ್ ತೋರಿಸು ಅಂತ ಅಂದರು, ಅದಕ್ಕೋಸ್ಕರ ಕರ್ಕೊಂಬಂದೆ ಅಂತ ಹೇಳ್ತಾರೆ. ಡ್ಯೂನ ಕಟ್ಟೋದಿಕ್ಕೆ ಅಂತ ಹೇಳ್ತಾರೆ. ಆಗ meena ಅವರು, ಇಲ್ಲ ಮಾವ ನೀವೇನು ಕಟ್ತೀರಾ, ನಾನು ಆಲ್ರೆಡಿ ಡ್ಯೂ ಕಟ್ಟಿದ್ದೀನಿ, ನನಗಿನ್ನ ಮುಂಚೆನೇ meena ಬಂದು ಆಲ್ರೆಡಿ ಕಟ್ಟಿದ್ಲು ಕಣಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಕೂಡ ಹೇಳ್ತಾರೆ. ಆಗ ಆಯಿತು ಬಿಡು, ನಾನು ಮುಂದಿನ ತಿಂಗಳದ್ದು ಇವಾಗಲೇ ಕಟ್ತೀನಿ ಅಂತ ಹೇಳಕ್ಕೆ ಹೋಗ್ತಾರೆ. ಬೇಡ, ಅವರು ಇದಕ್ಕೆ ಇಂಟ್ರೆಸ್ಟಿಗೆ ಅಂತ ಇಟ್ಕೊಂಡ್ಬಿಡ್ತಾರೆ, ಅದು ಆ ಥರ ಬೇಡ ಅಂತ ಹೇಳ್ತಾರೆ. ಆಯಿತು ಬಿಡು, ಮುಂದಿನ ತಿಂಗಳದ್ದು ನಾನು ಮುಂದಿನ ತಿಂಗಳು ಬಂದು ಕಟ್ತೀನಿ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳಿಬಿಟ್ಟು meena ಅವರು ನಂಗೆ ಸ್ವಲ್ಪ ಹೂ ಕೊಡೋದಿದೆ, ನಾನು ಹೊರಡ್ತೀನಿ ಅಂತ ಹೇಳಿ ಹೊರಡ್ತಾರೆ. ಆಗ ಅಲ್ಲಿ ಶಾಂತಿಯವರು ಭರತನಾಟ್ಯ ಟ್ರೈನಿಂಗ್ ಇದು ಕ್ಲಾಸ್ ತಗೋತಾ ಇರ್ತಾರೆ. ಕಸ್ತೂರಿ ಆಂಟಿ ಮನೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು meena ಅವ್ರು ಬರ್ತಾರಲ್ವಾ, ಅಲ್ಲಿ ಹೂ ಕೊಟ್ಟು ಹೋಗೋಣ ಅಂತಾರೆ. ಅಷ್ಟರಲ್ಲಿ ಕಸ್ತೂರಿ ಆಂಟಿಯವರು ಹೇಳ್ತಾರೆ, ಸ್ವಲ್ಪ ನೀನೇ ಬಂದು ಪೂಜೆ ಮಾಡಮ್ಮ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳಿಬಿಟ್ಟು ಹೂವನ್ನ ಹಾಕೋದಕ್ಕೆ ಅಂತ meena ಅವರು ಒಳಗಡೆ ಹೋಗ್ತಾರೆ. ಅಷ್ಟರಲ್ಲಿ ಬಟ್ಟೆ ಇರುತ್ತೆ ಅಲ್ಲಿ, ಅದನ್ನು ಮಡಚಿಬಿಟ್ಟು ಕಬರ್ಡಲ್ಲಿ ಇಡೋದಕ್ಕೆ ಅಂತ ಹೋಗ್ತಾರೆ. ಇಟ್ಬಿಟ್ಟು ಅವ್ರು meena ಅವರು ಕೂಡ ಹೋಗೇ ಬಿಡ್ತಾರೆ. ಆಗ ಶಾಂತಿಯವರು, ಏ ದುಡ್ಡು ತೊಗೊಂಬ ಇಲ್ಲಿ ಕೊಡಬೇಕು ಅಂತ ಕೇಳಿ ಕಸ್ತೂರಿ ಅವರಿಗೆ ಕೇಳ್ತಾರೆ. ಆಗ ಕಸ್ತೂರಿಯವರು ಹೋಗ್ಬಿಟ್ಟು ಬೀರು ಎಲ್ಲ ಹುಡುಕಿದ್ರು ಅದರಲ್ಲಿ ದುಡ್ಡು ಸಿಗೋದಿಲ್ಲ. ಆಗ ಏ ದುಡ್ಡಿಲ್ಲ ಅಂತ ಹೇಳಿಬಿಟ್ಟು ಹೇಳಿದಾಗ, ಓ meena ಬಂದಿದ್ಲು ತಾನೇ ಈ ರೂಮಿಗೆ, ಬಟ್ಟೆ ಮಡ್ಚಿದ್ದೆಲ್ಲ ಮೀನಾನೇ ತಾನೇ ಅಂತ ಹೇಳಿದಾಗ ಶಾಂತಿಯವರು ಹ್ಞೂ ಅಂತ ಕಸ್ತೂರಿಯವರು ಹೇಳ್ತಾರೆ. ಹಾಗಾದರೆ ಈ ದುಡ್ಡನ್ನು ಮೀನಾನೇ ಕದ್ದಿರೋದು, ಮೀನಾನೇ ಈ ದುಡ್ಡನ್ನ ತೊಗೊಂಡಿರೋದು ಅಂತ ಹೇಳಿಬಿಟ್ಟು ಶಾಂತಿಯವರು ಹೇಳ್ತಾ ಇರ್ತಾರೆ. ಅಂದರೆ ಕಳ್ತನ meena ಅವ್ರ ಮೇಲೆ ಹಾಕ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.